ನಮಸ್ಕಾರ ಗೆಳೆಯರೇ, ನಾವು ಇವತ್ತು ಕಾಶಿ ವಿಶ್ವನಾಥ್ ದೇವಾಲಯಕ್ಕೆ ಹೋಗ್ತಾ ಇದೀವಿ.
ಹಾಯ್ ಹಾಯ್, ನಮಸ್ಕಾರ.
ನೋಡಿ, ಜನಸಾಗರ ಅಂದ್ರೆ ಜನಸಾಗರ. ಅಬ್ಬಬ್ಬಬ್ಬಬ್ಬಬ್ಬ, ನೋಡೋಣ ನಾವು ಹೆಂಗವ್ರ ಜನಸಂಖ್ಯೆ.
ಜನಸಂಖ್ಯೆ ತುಂಬಾ ಇದೆ, ಬಹಳ ಜನಸಂಖ್ಯೆ ಇದಾರಪ್ಪ.
ಅಲ್ಲಿ ಕುಂಭಮೇಳದಲ್ಲಿ ಯಾವ ರೀತಿ ಜನಸಂಖ್ಯೆ ನೋಡಿದ್ವು ಅದೇ ತರ ಇಲ್ಲೂ ಅದೇ ರೀತಿ ಜನಸಂಖ್ಯೆ ಕಾಣಿಸ್ತದೆ.
ಇಲ್ಲಿ ಇದೆ, 3 ಲೈನ್ ನಿಂತಿದೆ. ಸುಮಾರು 9 ತಾಸು.
ನಾವೀಗ ಎಲ್ಲಿಂದ ಬರ್ತಾ ಇದೀವಿ? ಒಂದ್ 4 ಕಿಲೋಮೀಟರ್ ಬರ್ತಾ ಇಲ್ವಾ?
ಹೌದು
4 ಕಿಲೋಮೀಟರ್ ಅಂದ್ರೂ ಇದೇ ಲೆವೆಲ್ಗೆ ಜನಸಂಖ್ಯೆ ಕಾಣಿಸ್ತಾ ಇದಾರೆ ಅಂದ್ರೆ.
ನೋಡಿ ಫ್ರೆಂಡ್ಸ್, ಸುಸ್ತಾಗಿದೆ ಹುಡುಗ ನೋಡಿ, ಹುಡುಗನ ಮುಖ ಬಾಡಾಗಿದೆ ನೋಡಿ ಫ್ರೆಂಡ್ಸ್.
ಗಂಗಾ ಆರತಿಗೆ ಹೋಗ್ತಾ ಇದೀವಿ ಎಲ್ರು, ಗಂಗಾ ಆರತಿಗೆ ಹೋಗ್ತಾ ಇದೀವಿ ನೋಡಿ.
ರಾಮಚಂದ್ರ
ನಮಗೂ ಬೆಳಗ್ಗೆಯಿಂದ ಸುತ್ತಾಡಿ ಸುತ್ತಾಡಿ ಸುಸ್ತಾಗಿದೆ. ಏನ್ ಮಾಡೋದು, ಏನ್ ಮಾಡಕ್ಕೆ, ದರ್ಶನ ಮಾಡ್ಲೇಬೇಕು, ಮಾಡೇ ಮಾಡ್ತೀವಿ.
ಅಂಬರೀಶ್ ಅವರು ಬ್ಯಾಗ್ ಚೇಂಜ್ ಮಾಡಿದ್ರೆ ತಲೆ ಕೆಟ್ಟವರು.
ಎಷ್ಟೇ ಜನ ಇರ್ಲಿ ದರ್ಶನ ಮಾಡ್ತೀವಿ. ಬೆಳಗ್ಗೆ 2 ಗಂಟೆ ಎದ್ದೋದ್ರಾದ್ರೂ ದರ್ಶನ ಮಾಡ್ತೀವಿ, ಬಿಡಲ್ಲ ಬಿಟ್. ಯಾಕಂದ್ರೆ ಇಲ್ಲಿ ಗಂಟೆ ಬಂದ್ಬಿಡು ದರ್ಶನ ಮಾಡಿಲ್ಲ ಅಂದ್ರೆ ಅದು ಯೋಗ್ಯ ಆಗಲ್ಲ. ಹಂಗಾಗಿ ದರ್ಶನ ಮಾಡ್ಕೊಂಡೇ ಹೋಗ್ತೀವಿ. ಸಿಕ್ಕಾಪಟ್ಟೆ ಜನಸಂಖ್ಯೆ ಅಣ್ಣ. ಅದು ಏನ್ ಗೊತ್ತಾ, ಪ್ರಯಾಗರಾಜ್ ಮುಗಿಸ್ಕೊಂಡು ಈ ಕಡೆಯಿಂದ ಬರ್ತಾ ಇದ್ದಾರೆ, ಹಂಗಾಗ್ಬಿಟ್ಟು ಇಷ್ಟೊಂದು ಕ್ರೌಡ್ ಆಗಿರೋದು.
ಓಕೆ, ಸೊ ಅದರಿಂದ ಈ ತರ ಆಗ್ತಿದೆಯಾ?
ಅದರಿಂದ ಈ ತರ ಆಗ್ತಿರೋದು.
ಓಕೆ, ತುಂಬಾ ತುಂಬಾ ಜನಸಂಖ್ಯೆ ಆಗಿರೋದ್ರಿಂದ ನಮ್ಗೆಲ್ಲ ಕಷ್ಟ ಆಗ್ತಿದೆ ನೋಡಕ್ಕೆ ಬಹಳ.
ಯಾಕಂದ್ರೆ ಇವಾಗ ಪ್ರಯಾಗರಾಜ್ ಇಲ್ಲ ಅಂದಿದ್ರೆ ಇಷ್ಟೊಂದು ಜನ, ಇಷ್ಟೊಂದು ಕ್ರೌಡ್ ಆಗ್ತಾ ಇರಲಿಲ್ಲ.
ಓಕೆ
ಇನ್ನೊಂದು ರೂಮಿಂದ ಅಭಾವ ಕೂಡ ಇಷ್ಟೊಂದು ಇರ್ತಾ ಇರಲಿಲ್ಲ.
okay okay okay, so ನೀವು ಹೇಳ್ತಿರೋದು ಕರೆಕ್ಟ್.
ಅದಕ್ಕೋಸ್ಕರ ಹಿಂಗಾಗಿದೆ ನೋಡಿ.
ಈ ತರ ಆಗ್ತದೆ, ತುಂಬಾ ಅಭಾವದಿಂದ ಈ ತರ ಆಗ್ತಾ ಇದೆ.
ನಾಳೆ ಅಣ್ಣ 3 ಗಂಟೆಗೆ ಎದ್ದೇಳೋದು, 4 ಗಂಟೆ ದರ್ಶನಕ್ಕೆ ಹೋಗೋದು.
ಹಾ,
ಏನ್ ಜನಸಾಗರ ಮರೆಯ,
ಈ ತರ ವಿಪರೀತ ಜನನ, ಈ ತರ ಜನಸಂಖ್ಯೆಯಲ್ಲಿ ನಾವು ತುಂಬಾ ಸಾಹಸ ಆಗ್ತಿದೆ.
ಈ ತರ ಜನಸಂಖ್ಯೆ ನಾನು ಅಲ್ಲೂ ಯಾವ ದೇವಸ್ಥಾನದಲ್ಲಿ ನೋಡಿಲ್ಲ ಬಿಡು.
ದಯವಿಟ್ಟು ನೀವು ಬರೋದು ಸ್ವಲ್ಪ ನೋಡ್ಕೊಂಡು ಬನ್ನಿ. ನೆಕ್ಸ್ಟ್ ನೀವು ಈ ತರ ಜನ ನೀವು ಬರುವಾಗ ಸ್ವಲ್ಪ
ಯಾವ ದೇವಸ್ಥಾನದಲ್ಲಿ ನೋಡಿಲ್ಲ ಈ ತರ ಜನಸಂಖ್ಯೆ. ಇಲ್ಲಾಗಿರ್ಬೋದು, ಕುಂಭಮೇಳ ಆಗಿರ್ಬೋದು. ಕುಂಭಮೇಳದಂತೂ ನಾನು ಸೈಕಾಬಿಟ್ಟಣ, ನಿಜ ಸೈಕಾಬಿಟ್ಟೆ.
ಈ ರಾಮಚಂದ್ರ ಕೂಡ ಅವರು ಕೂಡ ಸ್ವಲ್ಪ ತಲೆ ಸುಸ್ತಾಗಿ,
ಕುಂಭಮೇಳದಲ್ಲಿ ಟೋಟಲ್ 12 ಕಿಲೋಮೀಟರ್ ಜನ.
ರಾಮಚಂದ್ರ ಅವರು ಕೂಡ ತಲೆ ಸುಸ್ತು ಬಿದ್ದಿದ್ದಾರೆ, ಸುಸ್ತಾಗಿದ್ದಾರೆ.
ನಮ್ ಕತೆ ಮುಗಿದೋಯ್ತು ಬಿಡಿ ಇವಾಗ ಆಲ್ರೆಡಿ. ಯಾಕಂದ್ರೆ ಸುತ್ತಿ ಸುತ್ತಿ ನಮ್ಗೆ ಸಾಕಾಗ್ಬಿಟ್ಟೈತ್ ಬಿಡು.
ಈ ತರ ಜನಸಂಖ್ಯೆಯಿಂದ ತುಂಬಾ ನಮ್ಗೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆ.
ಜನಸಂಖ್ಯೆ ಸ್ಫೋಟ ಆಗ್ಬಿಡಿ ಸಿಕ್ಕಾಪಟ್ಟಿ. ಎಲ್ಲೂ ರೂಮ್ ಸಿಗ್ತಾ ಇಲ್ಲ. ಏ ಸೂರಿ.